ಆತ್ಮೀಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಜ, ಕಾರಣಾಂತರಗಳಿಂದ ಸ್ವಲ್ಪ ದಿವಸ ನಾನು ವಿಡಿಯೋವನ್ನು ಹಾಕಲಿಕ್ಕೆ ಆಗಲಿಲ್ಲ. ನಮ್ಮ ಮನೆಯಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು, ಆದ್ದರಿಂದ ಆಗಿಲ್ಲ. ಅದಕ್ಕಾಗಿ ಕ್ಷಮೆ ಕೇಳ್ತಾ ಇದ್ದೇನೆ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇಂದು ಶನಿವಾರ 16ನೇ ತಾರೀಕು. ಇವತ್ತಿನ ಪಂಚಾಂಗ ಹೇಗಿದೆ ಅಂತ ನೋಡೋಣ ಬನ್ನಿ. ಶೋಭಕೃತನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷದ ಶನಿವಾರ, ತಿಥಿ ಚೌತಿ. ಸೂರ್ಯೋದಯ ಬೆಳಗ್ಗೆ 6:34, ಸೂರ್ಯಾಸ್ತ 5:56. ರಾಹುಕಾಲ 9:25 10:50, ಗುಳಿಕ ಕಾಲ 6:34 7:59. ಯಮಗಂಡ ಕಾಲ 1:40 3:06. ಇನ್ನು ಅಮೃತಕಾಲ ಸಾಯಂಕಾಲ 7 ಗಂಟೆಯಿಂದ 8:28 ನೀವು ಹೇಳುವಾಗ ಮಾರ್ಗಶಿರ ಮಾಸೆ ಶುಕ್ಲೇ ಪಕ್ಷೇ ಚತುರ್ಥ್ಯಾಂತಿಥೌ ಸ್ಥಿರವಾಸರಯುಕ್ತಾಯಂ ಪುಣ್ಯಾಂ ಪುಣ್ಯಕಾಲೆ ಮಹಾಪುಣ್ಯ ಶುಭತಿಥೌ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳ ದಿನಭವಿಷ್ಯದ ಬಗ್ಗೆ ಗಮನಹರಿಸೋಣ. ಮೊದಲಿಗೆ ಮೇಷರಾಶಿ. ಆಸೆ ಮತ್ತು ಭಾವನೆಗಳು ಈಡೇರುವುದು, ತಂದೆಯ ಬಂಧುಗಳಿಂದ ನಷ್ಟ, ಪುಣ್ಯಕರ್ಮ ಮತ್ತು ಫಲಪ್ರಾಪ್ತಿ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ನೀವಿಂದು ಕೆಲವೊಂದಷ್ಟು ಹತ್ತಿರದಲ್ಲೇ ಕೆಲವೊಂದಷ್ಟು ಪ್ರಯಾಣಗಳನ್ನು ಮಾಡುವಂಥ ಸಂದರ್ಭ ಎದುರಾಗಲಿದೆ. ರಾಜಕೀಯ ವ್ಯಕ್ತಿಗಳ ಭೇಟಿಯಾಗಬಹುದು. ನಿಮ್ಮ ಆಸ್ತಿಯಿಂದ ಲಾಭವನ್ನು ನೀವು ಕಾಣ್ತೀರಿ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರು ಇಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಣ ಮತ್ತು ಉದ್ಯೋಗವನ್ನು ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಕುಟುಂಬದಲ್ಲಿ ವಾಗ್ವಾದಗಳು ಉಂಟಾಗಬಹುದು.
ಹಾಗೆ ಅನುಕೂಲಕರವಾಗಿ ಅಂದರೆ ಪತ್ರ ವ್ಯವಹಾರಗಳಿಗೆ ಅನುಕೂಲಕರ ಸನ್ನಿವೇಶ ಎದುರಾಗುತ್ತೆ. ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ. ಸ್ವಂತ ಉದ್ಯೋಗ ಮತ್ತು ಉದ್ಯಮದವರಿಗೆ ಅನುಕೂಲವಾಗಲಿದೆ. ನೀವು ಹೆಚ್ಚೆಚ್ಚು ಧಾರ್ಮಿಕ ಚಿಂತನೆಯನ್ನು ನಡೆಸ್ತೀರಿ. ಸರ್ಕಾರಿ ಅಧಿಕಾರಿಗಳಿಂದ ಹಣ ನಷ್ಟವಾಗಬಹುದು. ಮುಂದಿನ ರಾಶಿ ಸಿಂಹರಾಶಿ. ಇಂದು ನಷ್ಟದ ಪ್ರಮಾಣ ಅಧಿಕವಾಗಲಿದೆ. ಬಡ್ತಿ ಮತ್ತು ಪ್ರಶಂಸೆ ಇವೆರಡೂ ನಿಮಗೆ ಸಿಗಬಹುದು. ತಂದೆಯಿಂದ ಅನುಕೂಲವಾಗಬಹುದು. ಮುಂದಿನ ರಾಶಿ ಕನ್ಯಾ ರಾಶಿ. ಆಸ್ತಿ ನಷ್ಟವಾಗಬಹುದು. ಉನ್ನತ ಅಧಿಕಾರಿಗಳಿಂದ ನಷ್ಟವಾಗಬಹುದು. ದಾಂಪತ್ಯ ಸಮಸ್ಯೆ ಎದುರಾಗಬಹುದು. ಪರಿಹಾರ ತಂದೆಯ ಆಶೀರ್ವಾದದಿಂದ ನಿಮಗೆ ಸಿಗಲಿದೆ. ಇನ್ನು ಮುಂದಿನ ರಾಶಿ ತುಲಾರಾಶಿ. ಉದ್ಯೋಗ ಲಾಭ, ಕೆಲಸ ಕಾರ್ಯಗಳಲ್ಲಿ ಜಯ, ಶತ್ರು ದಮನವಾಗುತ್ತೆ. ಋಣ ರೋಗ ಬಾಧೆಗಳಿಂದ ಮುಕ್ತಿ ಹೊಂತೀರಿ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ಪ್ರಯಾಣ ಮಾಡುವ ಸಂದರ್ಭ ಎದುರಾಗಬಹುದು. ದೂರ ದೇಶಕ್ಕೆ ತೆರಳುವ ಮಾನ್ಯತೆ ಪಡಿತೀರಿ. ರಾಜಕೀಯ ವ್ಯಕ್ತಿಗಳ ಸಂಪರ್ಕದಲ್ಲಿರುವವರಿಗೆ ಹೆಚ್ಚು ಅನುಕೂಲವಾಗಲಿದೆ. ಇನ್ನು ಮುಂದಿನ ರಾಶಿ ಧನುರ್ರಾಶಿ. ಬಹುಮಾನ ರೂಪದಲ್ಲಿ ನಿಮಗೆ ಹಣ ಸಿಗುವ ಸಾಧ್ಯತೆ ಇದೆ. ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡುಬರಬಹುದು. ಮನೆ ವಾತಾವರಣದಲ್ಲಿ ನೆಮ್ಮದಿ ಮಾಯವಾಗಬಹುದು. ಆರೋಗ್ಯದಲ್ಲಿ ವ್ಯತ್ಯಾಸವಾಗಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ನೀವೊಂದು ಶುಭ ಕಾರ್ಯ ಮಾಡಬೇಕು ಅಂತ ಅಂದುಕೊಂಡಿದ್ದರೆ ಅದು ರದ್ದಾಗುವ ಸಾಧ್ಯತೆ ಇದೆ. ಸ್ನೇಹಿತರು ದೂರವಾಗಬಹುದು. ಉನ್ನತ ಅಧಿಕಾರಿಗಳಿಂದ ಅಂತರ ಕಾಪಾಡ್ಕೋಬೇಕಾದಂಥ ಸಂದರ್ಭ ಬರಬಹುದು. ಇದಕ್ಕೆ ಪರಿಹಾರ ಏನಂದರೆ ಎಕ್ಕೆ ಗಿಡಕ್ಕೆ ಪೂಜಿಸಿ 11 ಪ್ರದಕ್ಷಿಣೆ ಹಾಕಬೇಕು. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಸಹೋದರನಿಗಾಗಿ ಸಾಲ, ದಾಂಪತ್ಯ ಸಮಸ್ಯೆ ಉಲ್ಬಣವಾಗಬಹುದು. ಮಾತಿನಿಂದ ತೊಂದರೆ. ಇದಕ್ಕೆ ಪರಿಹಾರ ಎಳ್ಳು, ಕೊಬ್ಬರಿ, ಸಕ್ಕರೆ ಮಿಶ್ರಿತ ಪದಾರ್ಥವನ್ನು ನೈವೇದ್ಯ ಮಾಡಿ. ಇನ್ನು ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ. ಗರ್ಭಿಣಿಯರು ಎಚ್ಚರಿಕೆಯಿಂದಿರಬೇಕು. ಮನೋರೋಗಗಳ ತೊಂದರೆ ಹೆಚ್ಚಾಗಬಹುದು. ಉದ್ಯೋಗ ಸ್ಥಳದಲ್ಲಿ ಶತ್ರುಕಾಟ ಉಂಟಾಗಬಹುದು. ಪರಿಹಾರ ಅಂದರೆ ಕಿತ್ತಳೆ ಹಣ್ಣನ್ನು ದಾನ ಮಾಡಿ.
ಇವಿಷ್ಟು ದ್ವಾದಶ ರಾಶಿಗಳ ಗೋಚಾರ ಫಲ. ಇನ್ನು ಇವತ್ತಿನ ಒಂದು ಸುಭಾಷಿತದ ಬಗ್ಗೆ ಗಮನಹರಿಸೋಣ. ಇಂದಿನ ಸುಭಾಷಿತ: ನಿಮ್ಮ ಕನಸನ್ನು ನೀವು ಕಟ್ಟಿಕೊಳ್ಳದಿದ್ದರೆ ಬೇರೆಯವರು ಅವರ ಕನಸನ್ನು ಕಟ್ಟಿಕೊಳ್ಳಲು ನಿಮ್ಮನ್ನು ಬಳಸಿಕೊಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಹೇಳಿದವರು ಟೋನಿ ಗಾಸ್ಕಿನ್ಸ್. ಧನ್ಯವಾದಗಳು.